ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. Ramachari ಧಾರಾವಾಹಿ ಹಿಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಮಾನ್ಯತನ ಕರ್ಕೊಂಡು ಚಾರು ಹೊರಗಡೆ ಬರ್ತಾಳೆ. ಮತ್ತೆ ಯಾಕೆ ಬಂದೆ ನೀನು ಇಲ್ಲಿ, ಮತ್ತೆ ಡ್ರಾಮಾ ಮಾಡಿಕೊಂಡು ಅಂತ ಪ್ರಶ್ನೆ ಮಾಡ್ತಾಳೆ. ಆಗ ಬೇಬಿ ಏನು ಈ ಥರ ಹೇಳ್ತಾ ಇದೀಯಾ, ನಾನು ನಿಜವಾಗ್ಲೂ ಬದಲಾಗಿದ್ದೀನಿ, ನಾನು ಬಂದಿದ್ದು ನಾರಾಯಣಾಚಾರ್ಯ ಅವ್ರಿಗೆ ಅಂದಾಗ ನೀನು ಮಾತಾಡಬೇಡ, ನೀನು ನಮ್ಮ ಮಾವ ಅವ್ರಿಗಾಗಿದ್ದು ಆ ಪರಿಸ್ಥಿತಿ ಬಂದಿದ್ದೆ ನಿನ್ನಿಂದ, ಮತ್ತೆ ನಾಟಕ ಮಾಡಬೇಡ, ನೀನು ಏನು ಹೇಳಿದ್ರು ನಾನು ನಂಬಕ್ಕೆ ರೆಡಿ ಇಲ್ಲ, ಇಲ್ಲಿಂದ ಮೊದಲು ಹೊರಡು, ನಿನ್ನ ದಾರಿ ಆ ಕಡೆ ಇದೆ, ಹೊರಡು ನೀನು ಅಂತ ಫುಲ್ಲು ಕಳ್ಸೋಕ್ಕೆ ನೋಡ್ತಾ ಇರ್ತಾಳೆ ಚಾರು. ಆದರೆ ಹೋಗೋದಿಲ್ಲ, ನಂಗೆ 5 ನಿಮಿಷ ಟೈಮ್ ಕೊಡು ಅಂದ್ಬಿಟ್ಟು ಮಾನ್ಯತಾ ಅಲ್ಲಿಂದ ಒಳಗಡೆ ಬರ್ತಾಳೆ. ಹಾಗೆ ಇನ್ನೊಂದು ಕಡೆ ಚಿಲ್ಟು ಕೇಳ್ತಾನೆ, ರಾಮಾಚಾರಿ ಬಾವ, ಕೃಷ್ಣ ಬಾವ ಎಲ್ಲಿ, ಇಬ್ಬರು ಒಂದೇ ಥರ ಇದ್ದೀರಾ ಅಂತೆ, ನಾನು ಮೂವಿಲಿ ಮಾತ್ರ ನೋಡಿದ್ದೆ ನೀವಿಬ್ಬರು ಟ್ವಿನ್ಸ್ ಅಂತ, ಪ್ಲೀಸ್ ತೋರಿಸ್ತೀರಾ ನನಗೆ, ನಾನು ನೋಡಬೇಕು, ತುಂಬ ಇದಾಗ್ತಿದೆ ಅಂತ ಹೇಳ್ತಾನೆ. ಆಗ ಮನೆಯವರೆಲ್ಲ ಇಲ್ಲ, ಅವನು ಅಯೋಧ್ಯೆಗೆ ಹೋಗಿದ್ದಾನೆ, ತುಂಬ ದೂರ ಹೋಗಿದ್ದಾನೆ, ಬರೋದು ಇನ್ನೊಂದು ವಾರ ಆಗುತ್ತೆ ಅಂದಾಗ ಫೋನ್ ಮಾಡು ಅಂತ ಹೇಳ್ತಾರೆ ನಾರಾಯಣಾಚಾರ್ಯರು. ಆಗ ರಾಮಾಚಾರಿ ಗಾಬರಿ ಆಗಿಬಿಡ್ತಾನೆ, ಫೋನ್ ಮಾಡೋದು ಬೇಡ, ಅವನು ದೇವಸ್ಥಾನದಲ್ಲಿ ಇರ್ತಾನೆ ಅಲ್ವಾ, ಫೋನ್ ರಿಸೀವ್ ಮಾಡೋಲ್ಲ, ಕಿತ್ಕೊಬಿಡ್ತಾರೆ ಅಂತ ಸಮಾಧಾನ ಮಾಡ್ತಾರೆ. ಮತ್ತು ಅಲ್ಲಿಗೆ ಮಾನ್ಯತಾ ಬರ್ತಾಳೆ. ಮಾನ್ಯತಾ ಬಂದ್ಬಿಟ್ಟು ಮತ್ತೆ ನಾಟಕ ಮಾಡ್ತಾ ಇರ್ತಾಳೆ. ನನ್ನನ್ನು ಕ್ಷಮಿಸ್ಬೇಕು ಅಂದ್ಬಿಟ್ಟು ನಾರಾಯಣಾಚಾರ್ಯವ್ರನ್ನ ಹಾಗೆ ರಾಮಾಚಾರಿ ಇಬ್ಬರನ್ನೂ ಕೇಳ್ಕೊತಾ ಇರ್ತಾಳೆ. ಕ್ಷಮೆ ಕೇಳೋರ ಥರ ನಾಟಕ ಮಾಡಿಬಿಟ್ಟು ಅಲ್ಲಿಂದ ಸರಿ ನಾನು ಹೊರಡ್ತೀನಿ ಅಂತ ಹೇಳಿಬಿಟ್ಟು ಹೊರಡ್ತಾಳೆ ಮಾನ್ಯತಾ ಚಿಲ್ಟುನ ಕರ್ಕೊಂಡು. ಆ ಎಲ್ಲ ಹೋದ್ಮೇಲೆ ಜಾನಕಿಯವರು, ಚಾರು ನೀನು ಈ ಥರ ನಡ್ಕೊಂಡಿದ್ದು ಹೆತ್ತ ತಾಯಿ ಜೊತೆ ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ ಅಮ್ಮ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಪೊಲೀಸವರು ಬಂದ್ಬಿಟ್ಟು ಇದೇನಿದು ಈ ಥರ ಆಗ್ತಿದೆಯಲ್ಲ, ಬಾಡಿ ಯಾರೋ ನನ್ನ ತಮ್ಮ ಅಂದ್ಬಿಟ್ಟು ಬಂದು ಬಾಡಿನ ದಹನ ಮಾಡ್ತಾನೆ, ಆದರೆ ಇಲ್ಲಿಗೂ ಅಲ್ಲಿಗೂ ಮ್ಯಾಚ್ ಆಗ್ತಿಲ್ಲ, ಇನ್ನೊಂದು ಬಾಡಿ ಎಲ್ಲಿ ಹಾಗಾದರೆ, ರಾಮಾಚಾರಿ ಅನ್ನೋ ತಮ್ಮ ಕೃಷ್ಣ ಅಂದ್ಬಿಟ್ಟು ಬಂದು ಅವನು ಎಲ್ಲ ಬಟ್ಟೆಯನ್ನೆಲ್ಲ ಎತ್ಕೊಂಡು ಹೋದ, ಆದರೆ ಈ ಎರಡೂ ಕೂಡ ಮ್ಯಾಚ್ ಆಗ್ತಿಲ್ವಲ್ಲ, ಏನಾಗ್ತಿದೆ ಇಲ್ಲಿ, ನಾವೇ ಏನಾದರೂ ಮಿಸ್ ಮಾಡಿಬಿಟ್ವಾ ಅಂತ ಪೊಲೀಸವರು ಮಾತಾಡ್ಕೋತಾ ಇರ್ತಾರೆ. ಹಾಗೆ ಮನೆಯವರೆಲ್ಲರೂ ಕೂಡ ನಂಬ್ಕೋತಾರೆ. ಚಾರುಗೂ ಕೂಡ ಕನ್ವಿನ್ಸ್ ಮಾಡೋಕ್ಕೆ ಬರ್ತಾರೆ, ಅಮ್ಮ ಬದಲಾಗಿದ್ದಾರೆ ನಂಬು ಅಂತ ಹೇಳ್ಬಿಟ್ಟು. ಆದರೆ ಚಾರು ಮಾತ್ರ ನಂಬೋದಿಲ್ಲ. ಅವಳು ಯಾವ ರೀತಿ ಊಸರವಳ್ಳಿ ಅನ್ನೋದು ನನಗೆ ಗೊತ್ತು, ದಯವಿಟ್ಟು ಅವ್ರ ಬಗ್ಗೆ ನನಗೆ ಅವ್ರ ಪರ ಮಾತಾಡ್ಕೊಂಡು ನನ್ನನ್ನು ಒಪ್ಸೋಕೆ ಬರಬೇಡಿ ಅಂತ ಹೇಳ್ಬಿಟ್ಟು ಚಾರು ತುಂಬ ಇದು ಮಾಡ್ಕೊಂಡು ಒಳಗಡೆ ಹೊಟ್ಟೋಗ್ತಾಳೆ. ಅಜ್ಜಿ ಈ ಕಡೆ ನಾಣಿ ನೀನಾದರೂ ನಿನ್ನ ಸೊಸೆಗೆ ಬುದ್ಧಿ ಹೇಳೋದಲ್ವಾ ಅಂದಾಗ ಚಾರು ಬಗ್ಗೆ ತುಂಬಾ ಹೊಗಳ್ತಾರೆ ನಾರಾಯಣಾಚಾರ್ಯರು. ಹಾಗೆ ಇನ್ನೊಂದು ಕಡೆ ಮಾನ್ಯತಾ ಫುಲ್ ಖುಷಿಯಾಗಿ ಇರ್ತಾಳೆ, ರಾಮಾಚಾರಿ ಮನೆಗೆ ಎಂಟ್ರಿ ಸಿಕ್ತು ನನಗೆ, ಇನ್ನೇನಿದ್ರು ಎಲ್ಲರನ್ನೂ ನಂಬ್ಸಾಗಿದ್ದೆ, ನನ್ನ ಮಗಳನ್ನ ಕರ್ಕೊಂಡು ಬರೋದು ಅಷ್ಟೇ ಅಂತ ಅಂದ್ಕೊಂಡು ಏನು ನಡೀತಾ ಇದೆ ಮನೆ ಸಿಚುಯೇಷನ್ ಕೇಳೋದ ವೈಶಾಖಗೆ ಅಂತ ಫೋನ್ ಮಾಡ್ತಾಳೆ. ವೈಶಾಖ ಜೊತೆ ಮಾತಾಡ್ತಾ ಇರ್ತಾಳೆ, ನೀವು ಮಾಡಿದ ನಾಟಕ ಸಾಕಾಗಲ್ಲ, ನಿಮ್ಮ ಮಗಳೇ ನಂಬಲಿಲ್ಲ, ಬೇರೆಯವ್ರು ನಂಬಿದ್ರು, ನ್ಯಾಚುರಲ್ ಆಗಿ ನೀವು ಆ್ಯಕ್ಟ್ ಮಾಡಬೇಕು ಅಂತೆಲ್ಲ ಮಾತಾಡ್ತಾ ಇರಬೇಕಾದ್ರೆ ಚಾರು ಹಾಗೆ ಕೇಳಿಸ್ಕೊಂಡು ಬಾಗ್ಲತ್ರ ಬರ್ತಾಳೆ. ಬಾಗ್ಲತ್ರ ಬಂದ ತಕ್ಷಣ ಇವಳು ಯಾರ ಜೊತೆ ಮಾತಾಡ್ತಿದ್ದಾಳೆ, ನಾನು ನಾಟಕ ಮಾಡ್ತಾ ಇಲ್ವಾ, ನಿಮ್ಮ ಮಗಳನ್ನ ನಂಬಿಸಿಲ್ವಾ, ನಾನು ಯಾವ ರೀತಿ ನಂಬಿಸಿದ್ದೀನಿ ನೋಡಿ, ಈ ಸೇವೆ ಮಾಡ್ತಾ ಇಲ್ವಾ ನಿಮ್ಮ ಮಗಳು, ಆ ರೀತಿ ನ್ಯಾಚುರಲ್ ಆಗಿ ಆ್ಯಕ್ಟಿಂಗ್ ಮಾಡಿದ್ರೇ ಎಲ್ಲರೂ ಸಮಾಧಿ ಕಟ್ಟೋಕ್ಕಾಗೋದು, ನಿಮ್ಮ ಮಗಳು ವಾಪಸ್ ಬರೋದು ಅಂತ ವೈಶಾಖ ಹೇಳೋದ್ನೆಲ್ಲ ಇಲ್ಲಿ ಚಾರು ಕೇಳಿಸ್ಕೊತಾ ಇರ್ತಾಳೆ.
ಯಾರ ಜೊತೆ ಮಾತಾಡ್ತಾ ಇರ್ಬೋದು ಇವಳು ಅಂತ. ಇನ್ನೊಂದು ಕಡೆ ರಾಮಾಚಾರಿ ಕೃಷ್ಣನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ, ಆ ಶತ್ರುಗಳು ಯಾರಿರ್ಬೋದು ಅಂತ. ಯಾರಿರ್ಬೋದು ಅವನ ಶತ್ರುಗಳು, ಅವರೇ ಅವನನ್ನು ಮೋಸದಿಂದ ಕೊಂದ್ಬಿಟ್ರ ಅಂತ ಯೋಚನೆ ಮಾಡ್ತಾ ಇರ್ತಾನೆ ರಾಮಾಚಾರಿ. ಅಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.